ಸರ್ಕಲ್ ನಲ್ಲಿ ಹಾಕಿರೋ ಬ್ಯಾನರ್ ನಿಂದ ರೋಡ್ ಕಾಣಿಸ್ತಾ ಇಲ್ಲ, ಆಕ್ಸಿಡೆಂಟ್ಗಳಾಗ್ತಿವೆ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅಲ್ಲಿರುವಂತಹ ಬ್ಯಾನರ್ ಅನ್ನ ತೆರವು ಮಾಡಲಾಗುತ್ತೆ. ಆದ್ರೆ ಈ ಮನುಷ್ಯ ಹೇಳೋ ಪ್ರಕಾರ ಸತ್ರೆ ಸಾಯ್ಲಿ ಜನ, ಸತ್ರೆ ಸಾಯ್ಲಿ ಜನ ಅಂತ ಸುಮ್ನಿರ್ಬೇಕು, ಇವ್ರ ಬ್ಯಾನರ್ ಮಾತ್ರ ಯಾರು ಮುಟ್ಟಬಾರ್ದು, ತೆಗಸ್ಬಾರ್ದು. ಜನ ಸತ್ರೆ ಇವರೆಲ್ಲ ರೆಸ್ಪಾನ್ಸಿಬಲ್, ಇವ್ರಿಗೂ ಅದಕ್ಕೂ ಸಂಬಂಧ ಇರಲ್ಲ. ಕಮಿಷನರ್ನ ಇಟ್ಕೊಳ್ತಾರೆ, ಪೌರಾಯುಕ್ತರನ್ನ ಇಟ್ಕೊಳ್ತಾರೆ. ಇವ್ರಿಗೆ ಜನ ಸತ್ರು ಪರವಾಗಿಲ್ಲ, ಜನ ನೆಗೆದು ಬಿದ್ರು ಪರವಾಗಿಲ್ಲ, ಇವ್ರ ಬ್ಯಾನರ್ ಮಾತ್ರ ತೆಗಿಬಾರ್ದು. ಜನರ ಪ್ರಾಣಕ್ಕಿಂತ ನಿಮ್ ಫೋಟೋ ಮುಖ್ಯ. ಈ ಫೋಟೋ ಇಟ್ಕೊಂಡು ಇವ್ರದ್ದು ಮೆರವಣಿಗೆ ಉರುವಣಿಗೆ ಇದು ತುಂಬಾ ಇಂಪಾರ್ಟೆಂಟೇ ಹೊರತು ಇವ್ರಿಗೆ ಜನಪರ ಕಾಳಜಿ ಇಲ್ಲ. ಯಾವನು ಬಿಚ್ಚಿದ್ದು? ಅವನ ಅಮ್ಮ. ಏನ್ರಿ ಅಸಹ್ಯ, ಪೌರ ಕಾರ್ಮಿಕ ಬಿಚ್ಚಿದ್ದು. ಹಾಗಂತ ಅವ್ರ ತಾಯಿನ ಅವಾಚ್ಯವಾಗಿ ಬೈಯೋ ಅಧಿಕಾರ ಯಾರಿಗೆ ಕೊಟ್ಟಿದ್ದು ನಿಮ್ಗೆ? ರಾಜೀವ್ ಗೌಡ್ರೆ ಯಾರು ಕೊಟ್ಟಿದ್ದು ನೀವು ನಿಮ್ಗೆ? ಏನ್ ಭಾಷೆ ರೀ ಅದು? ಅಮ್ಮ, ಅಕ್ಕ, ತಂಗಿ ಹೇಗ್ ಬರುತ್ತೆ? ಒಬ್ಬ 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 ಶಿಡ್ಲಘಟ್ಟದ MLA ಆಗಕ್ ಹೊರಟಿದ್ರಲ್ರಿ ನೀವು. ಒಬ್ಬ ಶಾಸಕನ ಬಾಯಲ್ಲಿ ಬರುವಂತ ಮಾತುಗಳೇನ್ರಿ ಇದು? ಒಬ್ಬ ಪೌರ ಕಾರ್ಮಿಕನ ತಾಯಿನ ಬೈತೀರಲ್ಲ ನೀವು. ಏನ್ ತೋರಿಸ್ತೀನಿ ತೋರಿಸ್ತೀನಿ, ಅದೇನ್ ತೋರಿಸ್ತೀರಾ? ಎಲ್ಲಾರನ್ನ ಕರ್ಕೊಂಡ್ ಬಂದ್ರಿ ನೋಡೋಣ. ಅದೇನ್ ಮಾಡಿಸ್ತೀರೋ, ಅದೇನ್ ಮಾಡಿಸಿ ತಾಲೂಕಿಂದ ಆ ಹೆಣ್ಮಗಳನ್ನ ಓಡಿಸ್ತೀರೋ ನಾವು ನೋಡೋಣ. ನಿಮ್ಮಂಗೆ ಶಿಡ್ಲಘಟ್ಟದಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆ ಇಲ್ದಂಗೆ ಮಾತಾಡೋ ಅದೆಷ್ಟು ಜನ ನಿಮ್ ಜೊತೆ ಬರ್ತಾರೆ, ಇದಾರೆ, ಕರ್ಕೊಂಡ್ ಬನ್ನಿ. ಅವ್ರು ಏನ್ ಮಾಡ್ತಾರೆ ಅನ್ನೋದನ್ನ ನಾವು ನೋಡ್ಲೇಬೇಕು. ಬನ್ನಿ ತೋರ್ಸಿ. ಅದೆಷ್ಟು ಜನ ಕರ್ಕೊಂಡ್ ಬಂದು ಅದೇನ್ ಮಾಡ್ತೀರಿ, ಅದ್ ಹೆಂಗೆ ಆ ಹೆಣ್ಮಗಳನ್ನ ಓಡಿಸ್ತೀರಿ ತೋರ್ಸಿ ನೋಡೋಣ. ನನ್ ಬ್ಯಾನರ್ ತೆಗೆದ್ಬಿಟ್ರಿ, ನನ್ ಫೋಟೋ ತೆಗೆದ್ಬಿಟ್ರಿ, ಜನ ನೆಗದು ಬಿದ್ ಏನಾದ್ರೂ ಪರವಾಗಿಲ್ಲ, ಆಕ್ಸಿಡೆಂಟ್ ಆದ್ರೂ ಆಗ್ಲಿ, ಏನ್ ಬೇಕಾದ್ರೂ ಆಗ್ಲಿ, ಇವ್ರ ಫೋಟೋ ಮಾತ್ರ ಯಾರು ಮುಟ್ಟಬಾರ್ದು. ಅಷ್ಟರ ಮಟ್ಟಿಗೆ ಇವರೇ ನೀವು, ಇವರು ದೇವ್ರುಗಳು ಇವ್ರು. ಈ ಲೆವೆಲ್ಗೆ ಕೊಬ್ಬು ಅಹಂಕಾರ ಇವ್ರಿಗೆ. ಮುಂದೇನ್ ಮಾತಾಡಿದ್ದಾರೆ ಬನ್ನಿ ಕೇಳಿಸ್ಕೊಳ್ಳೋಣ.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಹಂಗೆಲ್ಲ ಮಾತಾಡ್ಬೇಡಿ, ಅದ್ ನಮ್ ಎಂಪ್ಲಾಯೀಸ್ ಗಳು ಬಿಚ್ಚಿರೋದು, ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಅಲ್ಲಿ ಅದನ್ನ.
ಲಾಸ್ಟ್ ಟೈಮ್ ನೋಡಿದ್ದೀನಿ ನಾನು. ಏ ಏನ್ ಬೇಟ್ ಮಾತಾಡ್ಬೇಡಿ. ಸಲೀಸ ತಿಳ್ಕೊಂಡ್ರೆ ಮನುಷ್ಯ ಅಲ್ಲ, ನಾನು ಹೇಳಿರ್ತೀನಿ. ಈಗ ಎಲ್ಲ ಕರ್ಕೊಂಬ ನಮ್ಮ ನಾಳೆ ಬಿಟ್ಟು ಓಡ್ಬಿಡ್ಬೇಕು ತಾಲೂಕ ಕೆಲಸ ಕೊಡ್ತೀನಿ.
ಸರ್ ನೋಡಿ, ಫಸ್ಟ್ ಪರ್ಮಿಷನ್ ಅಪ್ಲೈ ಕೇಳಿ, ಏನು ಮಾಡಿಲ್ಲ, ಬ್ಯಾನರ್ ಲೀಗಲ್ ಕಟ್ಬಿಟ್ಟು ಹೋಗಿದ್ದಾರೆ, ಅದ್ ಅಟ್ಲೀಸ್ಟ್ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್, ಮಧ್ಯ ರೋಡಲ್ಲಿ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ.
ಯಾರ ಹತ್ರ ಹೇಳ್ತೀರಿ? ಯಾವ ಬಿಚ್ಚ ಕೇಳಿದ್ದಲ್ಲಿ ಪರ್ಮಿಷನ್ಗೆ ಹಾಕಿದ್ದೀನಲ್ಲ. ಲಾಸ್ಟ್ ಟೈಮ್ ಹಂಗೆ ಅಲ್ಲಿ ಕಟ್ಟಿದ್ ಬ್ಯಾನರ್ ಬಿಚ್ಚ MLA banner ಕಟ್ಸಿದ್ದೀನಿ ನೀನು. ಈಗ ಹೇಳ್ತಾ ಇದೀನಿ, ಒಳ್ಳೆ ತರವಾಗಿದ್ರೆ ಸರಿ. ಏನಿಲ್ಲ ಡಿಫ್ರೆನ್ಸ್ ಮಾಡ ಬೆಳಗ್ಗೆಯಿಂದ ಒಂದ್ ಸೆಕೆಂಡ್ ಕೆಲಸ ಮಾಡಕ್ಕಾಗಲ್ಲ ಅಲ್ಲಿ.
ಸರ್ ನೋಡಿ, ಹಂಗೆಲ್ಲ ಮಾತಾಡ್ಬೇಡಿ, ಅದ್ ನಮ್ ಎಂಪ್ಲಾಯೀಸ್ ಗಳು ಬಿಚ್ಚಿರೋದು, ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಅಲ್ಲಿ ಅದನ್ನ.
ಲಾಸ್ಟ್ ಟೈಮ್ ನೋಡಿದ್ದೀನಿ ನಾನು. ಏ ಏನ್ ಬೇಟ್ ಮಾತಾಡ್ಬೇಡಿ. ಸಲೀಸ ತಿಳ್ಕೊಂಡ್ರೆ ಮನುಷ್ಯ ಅಲ್ಲ, ನಾನು ಹೇಳಿರ್ತೀನಿ. ಈಗ ಎಲ್ಲ ಕರ್ಕೊಂಬ ನಮ್ಮ ನಾಳೆ ಬಿಟ್ಟು ಓಡ್ಬಿಡ್ಬೇಕು ತಾಲೂಕ ಕೆಲಸ ಕೊಡ್ತೀನಿ.
ಸರ್ ನೋಡಿ, ಫಸ್ಟ್ ಪರ್ಮಿಷನ್ ಅಪ್ಲೈ ಕೇಳಿ, ಏನು ಮಾಡಿಲ್ಲ, ಬ್ಯಾನರ್ ಲೀಗಲ್ ಕಟ್ಬಿಟ್ಟು ಹೋಗಿದ್ದಾರೆ, ಅದ್ ಅಟ್ಲೀಸ್ಟ್ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್, ಮಧ್ಯ ರೋಡಲ್ಲಿ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ.
ಯಾರ ಹತ್ರ ಹೇಳ್ತೀರಿ? ಯಾವ ಬಿಚ್ಚ ಕೇಳಿದ್ದಲ್ಲಿ ಪರ್ಮಿಷನ್ಗೆ ಹಾಕಿದ್ದೀನಲ್ಲ. ಲಾಸ್ಟ್ ಟೈಮ್ ಹಂಗೆ ಅಲ್ಲಿ ಕಟ್ಟಿದ್ ಬ್ಯಾನರ್ ಬಿಚ್ಚ MLA banner ಕಟ್ಸಿದ್ದೀನಿ ನೀನು. ಈಗ ಹೇಳ್ತಾ ಇದೀನಿ, ಒಳ್ಳೆ ತರವಾಗಿದ್ರೆ ಸರಿ. ಏನಿಲ್ಲ ಡಿಫ್ರೆನ್ಸ್ ಮಾಡ ಬೆಳಗ್ಗೆಯಿಂದ ಒಂದ್ ಸೆಕೆಂಡ್ ಕೆಲಸ ಮಾಡಕ್ಕಾಗಲ್ಲ ಅಲ್ಲಿ.
ಸರ್ ನೋಡಿ.
ಹಂಗೆಲ್ಲ ಮಾತಾಡ್ಬೇಡಿ, ಅದ್ ನಮ್ ಎಂಪ್ಲಾಯೀಸ್ ಗಳು ಬಿಚ್ಚಿರೋದು, ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್.
ಲಾಸ್ಟ್ ಟೈಮ್ ನೋಡಿದ್ದೀನಿ ನಾನು. ಏ ಏನ್ ಬ್ಯಾಟ್ ಮಾತಾಡ್ಬೇಡಿ.
ಸರ್ ಇಲ್ಲಿ ಎಂಪ್ಲಾಯೀಸ್ ಗಳ ಮೇಲೆ ಹಂಗ್ ಅಂತೆಲ್ಲ ಬೈಬೇಡಿ.
ಯಪ್ಪ ಬೇರೆ ಕೆಟ್ಟ ಕೆಟ್ಟ ಮಾತೆ ಬೈತಾನೆ, ಕಿವಿ ಕೊಟ್ಟು ಕೇಳಕ್ಕಾಗಲ್ಲ.
ಏನದು ನೋಡ,
Everybody has a responsibility. ನೀವು ಅಲ್ಲಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರ ಪರ್ಮಿಷನ್ ಕೊಟ್ಟೆ, ಅದ್ ತಗೊಂಡೇ ಇಲ್ಲ ಅವರು.
ಏ ಬ್ಯಾನರ್ ಹೆಂಗ್ರಿ ಬಿಚ್ಚಿದ್ರಿ ನೀವು? ಬ್ಯಾನರ್ ಹೆಂಗ್ ಬಿಚ್ಚಿದ್ರಿ? ಕಟ್ಟಿದಾರಲ್ಲ, ಪರ್ಮಿಷನ್ ಕೊಟ್ಟಿದಾರಲ್ಲ ತಂದ್ ನಿಮ್ಗೆ.
ಯಾರು ಕೊಟ್ಟಿದ್ದಾರೆ ಸರ್? ಅಪ್ಲಿಕೇಶನ್ ಲೆಟರು ಕೊಟ್ಟಿಲ್ಲ, ಮಧ್ಯದಲ್ಲಿ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ, we are responsible. ಏನಾದ್ರು ಆಯ್ತು ಅಂದ್ರೆ ನಮ್ಮವ್ರು ಜೈಲ್ಗೆ ಹೋಗ್ತಾರೆ ಸ್ಟಾಫ್ಸ್ಗಳು. ಸರ್ ಇಲ್ಲಿ ಎಂಪ್ಲಾಯೀಸ್ ಗಳ ಮೇಲೆ ಹಂಗ್ ಅಂತೆಲ್ಲ ಬೈಬೇಡಿ. Everybody has a responsibility. ನೀವು ಅಲ್ಲಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರ ಪರ್ಮಿಷನ್ ಕೊಟ್ಟೆ, ಅದ್ ತಗೊಂಡೇ ಇಲ್ಲ ಅವರು.
ಏ ಬ್ಯಾನರ್ ಹೆಂಗ್ರಿ ಬಿಚ್ಚಿದ್ರಿ ನೀವು? ಬ್ಯಾನರ್ ಹೆಂಗ್ ಬಿಚ್ಚಿದ್ರಿ? ಕಟ್ಟಿದಾರಲ್ಲ, ಪರ್ಮಿಷನ್ ಕೊಟ್ಟಿದಾರಲ್ಲ ತಂದ್ ನಿಮ್ಗೆ.
ಯಾರು ಕೊಟ್ಟಿದ್ದಾರೆ ಸರ್? ಅಪ್ಲಿಕೇಶನ್ ಲೆಟರು ಕೊಟ್ಟಿಲ್ಲ, ಮಧ್ಯದಲ್ಲಿ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ, we are responsible. ಏನಾದ್ರು ಆಯ್ತು ಅಂದ್ರೆ ನಮ್ಮವ್ರು
ಅಲ್ಲ, ಯಾಕೆ ನಮ್ ಕಲೀಗ್ಸ್ ಚಪ್ಲಿಲಿ ಹೊಡೆಸ್ತೀನಿ ಅಂತ ಅಂದಿದ್ದಕ್ಕೆ ಯಾಕೆ ಬೀಫ್ ಹಾಕಿದ್ದೀರಿ? ಯಾಕೆ ಬೀಪ್ ಹಾಕಿದ್ದೀರಿ? ಸಾರಿ, ಬೀಪ್ ಯಾಕೆ ಹಾಕಿದ್ದೀರಿ? ಅವ್ರು ಮಾತಾಡುವಂತ ಮಾತುಗಳಿಗೆಲ್ಲ ಬೀಪ್ ಯಾಕೆ ಹಾಕಿದ್ರಿ? ಜನ ಕೇಳಿಸ್ಕೊಳ್ಬೇಕು ಅವ್ರು ಮಾತಾಡುವಂತ ಅಸಹ್ಯವಾದಂತ ಅಶ್ಲೀಲವಾದಂತ ಭಾಷಣ. ಒಬ್ಬ MLA candidate, ಪರಾಜಿತ ಅಭ್ಯರ್ಥಿ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಒಬ್ಬ ಮಹಿಳಾ ಅಧಿಕಾರಿಗೆ ಅನ್ನೋದನ್ನ ಕೇಳಿಸ್ಕೊಳ್ಬೇಕು. ಏನ್ರಿ ರಾಜೀವ್ ಗೌಡ್ರೆ, ಜನನ ಎಬ್ಬಿಸಿ ಚಪ್ಲಿಲಿ ಹೊಡೆಸ್ತೀರಾ? ಚಪ್ಲಿಲಿ ಹೊಡೆಸ್ತೀರಾ ಒಬ್ಬ ಮಹಿಳಾ ಅಧಿಕಾರಿನ? ಎಲ್ಲಾ ವಾರ್ಡ್ನಿಂದ ಕರೆಸಿ ದಂಗೆ ಹಬ್ಬಿಸ್ತೀರಾ? ಚಪ್ಲಿಲಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಅಬಾ ಬಾ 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 ಪುಣ್ಯಾತ್ಮ, ಇಡೀ ಆಡಿಯೋದಲ್ಲಿ ಬೀಪ್ ಸೌಂಡ್ ಬಿಟ್ಟು ಬೇರೆ ಯಾವ್ದನ್ನು ಕೇಳಿಸ್ಕೊಳಕ್ ಆಗಲ್ಲ. ಆ ಲೆವೆಲ್ಗೆ ರಾಜೀವ್ ಗೌಡ್ರೆ ನಿಮ್ ಭಾಷೆ ಇದೆ. ಅವ್ನ್ ಎಂತ ಕಳ್ಳನೇ ಆಗ್ಲಿ, ಸುಳ್ಳನೇ ಆಗ್ಲಿ, ಖದೀಮಾನೇ ಆಗ್ಲಿ, ರೌಡಿ ಆಗ್ಲಿ, ಪುಡಾರಿ ಆಗ್ಲಿ, ಅಂಡರ್ ವರ್ಲ್ಡ್ ಡಾನ್ ಆಗ್ಲಿ, ಇಂಥ ಹೊಲಸು ಭಾಷೆನ ಒಬ್ಬ ಹೆಣ್ಮಗಳಿಗೆ ಪ್ರಯೋಗ ಮಾಡಲ್ಲ. ಅವ್ರೆಲ್ರಿಗಿಂತ ಕಡೆ ನೀವು.
ನನ್ ಮಕ್ಳು ಹುಚ್ಚೆ ಉಯ್ಯ ನಿನ್ನ ಅವನಿಗೆ ಗೆದ್ದು ತಿನ್ನ.
ನೀವೊಬ್ಬ MLA candidate. ನೀವು ನಿಮ್ಮ ಹೊಲಸು ಭಾಷೆ ನಿಮ್ಮ ವ್ಯಕ್ತಿತ್ವವನ್ನ ತೋರಿಸುತ್ತೆ. ನಿಮ್ಗೆ ಎಷ್ಟರ ಮಟ್ಟಿಗೆ ಮಹಿಳೆಯರ ಬಗ್ಗೆ ಗೌರವ ಇದೆ ಅನ್ನೋದನ್ನ ತೋರಿಸುತ್ತೆ. ಯಾರ್ರೀ ನೀವು ಚಪ್ಪಲಿ ಹೊಡೆಯಕ್ಕೆ ಒಬ್ಬ ಹೆಣ್ಮಗಳನ್ನ? ಯಾರ್ರೀ ಕೊಟ್ಟಿರೋದು ನಿಮ್ಗೆ ಅಧಿಕಾರ? ಈ ಸಂವಿಧಾನ ಕೊಟ್ಟಿದೆ ಏನ್ರಿ? ಈ ಕಾನೂನು ಕೊಟ್ಟಿದ್ಯಾ ನಿಮ್ಗೆ? ನೀವೊಬ್ಬ MLA candidate ಆಗ್ಬಿಟ್ರೆ ಯಾರನ್ನ ಬೇಕಾದ್ರೂ ಚಪ್ಪಲಿಲಿ ಹೊಡಿತೀರಾ ನೀವು? ಹೊಡಿತೀರನಾ? ನಿಮ್ಮನೇಲಿರೋ ಹೆಣ್ಮಕ್ಳಿಗೆ ಹೊಡಿತೀರಾ? ಸುಮ್ನೆ ಇರ್ತಾರ ನಿಮ್ಮನೆ ಹೆಣ್ಮಕ್ಳು ಚಪ್ಪಲಿಲಿ ಹೊಡಿಯಕ್ ಹೋದ್ರೆ? ಏನ್ ಯೋಗ್ಯತೆ ಇದೆ ಅಂತ ಚಪ್ಪಲಿಲಿ ಹೊಡಿತೀನಿ ಅಂತ ಮಾತಾಡ್ತೀರಾ ನೀವು? ಅಸಹ್ಯ ಆಗಲ್ವಾ ನಿಮ್ಗೆ? ಅದೇನ್ರಿ ಪೌರ ಕಾರ್ಮಿಕರಿಗೆ ಸೂಮಗ ಬೋಮಗ ಅಂತ ಬೈತೀರಾ? ತಾಯಿನ ಬೈತೀರಲ್ಲ, ನೀವು ಒಂದ್ ತಾಯಿ ಹೊಟ್ಟೆಲಿ ಹುಟ್ಟಿಲ್ವಾ? ಅಷ್ಟು ಈಸಿನ ಬೈಯೋದು? ಒಬ್ಬ ಮಹಿಳಾ ಅಧಿಕಾರಿಗೆ ಫೋನ್ ಮಾಡಿ ಆಕೆ ಫೋನ್ ಕಟ್ ಮಾಡಿದ್ರು ಕೇಳಿಸ್ಕೊಳಕ್ ಆಗಲ್ಲ ಅಂತ ಫೋನ್ ಕಟ್ ಮಾಡಿದ್ರು, ಮತ್ತೆ ಫೋನ್ ಮಾಡ್ಬಿಟ್ಟು ಫೋನ್ ಕಟ್ ಮಾಡಿದ್ರು ಸುಮ್ನೆ ಇರಲ್ಲ ಅಂತ ಬೇರೆ ಧಮಕಿ ಹಾಕ್ತೀರಾ? ಯಾವ ಸೀಮೆಗ್ ರೌಡಿ ನೀವು?
ಬ್ಯಾನರ್ ತೆಗೆದ್ರು ಅಂತ ಬಾಯಿಗೆ ಬಂದಂಗ ಹುಚ್ಚರಂಗ್ ಮಾತಾಡ್ತೀರಾ? ಮನುಷ್ಯ ಆಗಿರುವಲ್ಲಂತೆ ಇವ್ರು. ಮನುಷ್ಯ ಆಗದೆ ಇದ್ರೆ ಮೃಗ ಆಗ್ರಿ, ಇಲ್ಲ ರಾಕ್ಷಸ ಆಗ್ರಿ, ಇಲ್ಲ ದೆವ್ವ ಭೂತ ಆಗ್ರಿ. ದೆವ್ವ ಭೂತಗಳು ಹೆಣ್ಮಕ್ಳಿಗೆ ಹಿಂಗ್ ಮಾತಾಡಲ್ಲ ಅಂತ ಅನ್ಸುತ್ತೆ. ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ, ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ? ಚಪ್ಪಲಿಲ್ ಹೊಡೆಸ್ತಾರಂತೆ, ದಂಗೆ ಹಬ್ಬಿಸ್ತಾರಂತೆ. ನಿಮ್ ಜೊತೆಗೆ ದಂಗೆ ಹೇಳೋ ಜನ ಹೆಂಗಿರ್ತಾರೆ ಅಂತ ನೋಡೋ ಆಸಕ್ತಿ ನನ್ಗೂ ಇದೆ, ಕುತೂಹಲ. ನಿಮ್ಮಂಗೆ ಎಷ್ಟ್ರ ಮಟ್ಟಿಗೆ ನೀಚತನದಿಂದ ಮಾತಾಡ್ತಾರೆ ಅನ್ನೋದನ್ನ ನೋಡೋ ಅಂತ ಕುತೂಹಲ ನನಗೂ ಇದೆ. ನಿಮ್ಗೆ ಯಾರು ಸಪೋರ್ಟರ್ಸ್ ಇದ್ದಾರೆ ಅವರು? ಏನ್ ನಿಮ್ಮನೆ ಸರ್ವೆಂಟ್ಸ್ ಏನ್ರಿ ಬಾಯಿಗೆ ಬಂದಂಗ್ ಮಾತಾಡ್ತೀರಾ ಮಹಿಳಾ ಅಧಿಕಾರಿಗಳನ್ನ? ಬ್ಯಾನರ್ ತೆಗ್ಸಿದ್ರು ಅನ್ನೋ ಒಂದೇ ಕಾರಣಕ್ಕೆ? ಏನ್ ಬ್ಯಾನರ್ನಲ್ಲೇ ಇಡೀ ರಾಜಕೀಯ ಭವಿಷ್ಯ ಅಡಗಿದ್ಯಾ ನಿಮ್ದು? ಬಳ್ಳಾರಿ ಅವ್ರಾಯ್ತು, ನೀವಾಯ್ತು, ಇಡೀ ಬ್ಯಾನರ್ಗಳಲ್ಲಿ ನಿಮ್ ರಾಜಕೀಯ ಭವಿಷ್ಯ ಅಡಗಿದ್ಯಾ? ಬ್ಯಾನರ್ ಹಾಕಿದ್ರೆ ಮಾತ್ರ ಜನ ನಿಮ್ಗೆ ಓಟ್ ಹಾಕ್ತಾರ, ಇಲ್ಲಾಂದ್ರೆ ಓಟ್ ಹಾಕಲ್ವಾ? ಬ್ಯಾನರ್ ಕಟ್ಸೋನೆಲ್ಲ ದೊಡ್ಡ ಲೀಡರಾ?
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.